ಜಲ ದಿನಾಚರಣೆಯ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿದಂಥ ನಮ್ಮ ಅಧ್ಯಕ್ಷರು, ಕಾನೂನು ಸೇವಾ ಪ್ರಾಧಿಕಾರ ಮುಳಬಾಗಿಲು ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾಗಿರ್ತಕ್ಕಂಥ ಜಗದೀಶ್ ರುದ್ರ ಸಾಹೇಬ್ರೆ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಸತೀಶ್ ಅವರೇ, ಉಪಾಧ್ಯಕ್ಷ ಆಗಿರ್ತಕ್ಕಂಥ ಶ್ರೀನಿವಾಸಪ್ಪನವರೇ, ನಮ್ಮ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಸೊಣ್ಣಪ್ಪನವರೇ, ನಮ್ಮ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿರ್ತಕ್ಕಂಥ ಚೌಡಮ್ಮ ಅವರೇ, ನಮ್ಮ ದೀಕ್ಷಾ ಮೇಡಮ್ ಅವರೇ ಮತ್ತು ಪತ್ರಿಕಾ ಮಾಧ್ಯಮದ ಪ್ರಕಾಶ್ ಅವರೇ ಮತ್ತು ರಾಮಕೃಷ್ಣ ಅವರೇ ಮತ್ತು ದೃಶ್ಯ ಮಾಧ್ಯಮದವರೇ, ಪ್ರೀತಿಯ ಮಕ್ಕಳೇ, ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಆಯೋಜಿಸಿರ್ತಕ್ಕಂಥ ನಮ್ಮ ಎಲ್ಲ ಶಿಕ್ಷಕ ವೃಂದದವರೇ, ನಮ್ಮ ನ್ಯಾಯಾಲಯ ಸಿಬ್ಬಂದಿಯವರೇ, ಇವತ್ತು ಒಂದು ಸಂತೋಷದ ವಿಚಾರ ಅಂದ್ರೆ, ನಿಮ್ಮ ಮುಂದೆ ನಾನು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ಒಂದು ಕಾಲದಲ್ಲಿ ಈ ಶಾಲೆಯಲ್ಲಿ ಓದಿರ್ತಕ್ಕಂಥವ್ರು. ನಿಮಗೆ ಯಾವ ರೀತಿ ಟೀಚರ್ಸ್ ಇದ್ರೋ ನಮಗೂ ಕೂಡ ಅದೇ ತರ ಟೀಚರ್ಸ್ ಇದ್ದು ನಮ್ಮನ್ನು ತಿದ್ದಿ ತಿಳಿ ಈ ಮಟ್ಟಕ್ಕೆ ತಂದಿರ್ತಕ್ಕಂಥವ್ರು. ಹಾಗಾಗಿ ಅದೊಂದು ಸಂತೋಷದ ವಿಚಾರ. ಇನ್ನೊಂದು, ಇಲ್ಲಿ ನಾನು ವಿಶೇಷವಾಗಿ ಸಂತೋಷ ಪಟ್ಟಿದ್ದೇನೆಂದ್ರೆ, ನಮ್ಮ ಸಾಹೇಬರಿಗೆ ಎಷ್ಟೋ ಕಾರ್ಯಕ್ರಮ ನಮ್ಮ ಸಾಹೇಬ್ರ ಜೊತೆ ಹೋಗಿದ್ದೀವಿ. ಇವತ್ತು ನಮ್ಮ ಸಾಹೇಬರು ಖುಷಿ ಪಟ್ಟಷ್ಟು ಎಲ್ಲೂ ಪಟ್ಟಿಲ್ಲ. ಯಾಕಂದ್ರೆ ಒಂದು ಒಳ್ಳೆಯ ವೈಶಿಷ್ಟ್ಯತೆಯನ್ನು ಹೊಂದಿ ಒಂದು ಸಾಹಿತ್ಯ ದಿಗ್ಗಜರಲ್ಲಿ ಒಬ್ಬರಾದಂಥ ಡಿ ವಿ ಜಿಯವರ ಒಂದು ಹುಟ್ಟಿ ಬೆಳೆದಂತ ಸ್ಥಳದಲ್ಲಿ ಬಂದು ನಾನು ಮಾತಾಡ್ತಾ ಇದ್ದೀನಿ ಅಂತ ಒಂದು ಹೆಗ್ಗಡೆ ಹೆಮ್ಮೆ ಹೆಮ್ಮೆ ನಮ್ಮ ಸಾಹೇಬರದಾಗಿದೆ. ನಿಜವಾಗ್ಲೂ ಅವ್ರ ಮುಖದಲ್ಲಿ ನಾನು ನೋಡಿದೆ, ತುಂಬಾ ಸಂತೋಷ ಕಾಣಿಸ್ತು. ಅದೊಂದು ವಿಶೇಷತೆ ಇವತ್ತು ನಾನು ನೋಡಿರ್ತಕ್ಕಂಥದ್ದು. ಆದ್ಮೇಲೆ ಎಲ್ಲರೂ ಕೂಡ ನಮ್ಮ ಸಾಹೇಬರು, ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಕೂಡ ಮಾತಾಡಿದ್ರು ವಿಶ್ವ ಜಲ ದಿನಾಚರಣೆ ಅಂತ. ಈ ಪ್ರಪಂಚದಲ್ಲಿ ಸಹಸ್ರಾರು ಜೀವರಾಶಿಗಳಿದೆ, ಮನುಷ್ಯರನ್ನು ಒಳಗೊಂಡಂತೆ. ಈ ಎಲ್ಲಾ ಸಹಸ್ರಾರು ಜೀವರಾಶಿಗಳನ್ನ ಸೃಷ್ಟಿ ಮಾಡಿರ್ತಕ್ಕಂಥವನು ಭಗವಂತ. ಭಗವಂತ ನಮ್ಮನ್ನೆಲ್ಲರನ್ನೂ ಕೂಡ ಸೃಷ್ಟಿ ಮಾಡಿ ಸುಮ್ಮನೆ ಕೈ ಕಟ್ಕೊಂಡು ಕೂರ್ಲಿಲ್ಲ ಸಾಯ ದೇವರು. ನಮ್ಮ ಬದುಕಿಗಾಗಿ ಬೇಕಿದ್ದ ಬೇಕಿರ್ತಕ್ಕಂಥ ಅವಶ್ಯಕತೆಗಳನ್ನು ಕೊಟ್ಟ ಭಗವಂತ. ಕುಡಿಲಿಕ್ಕೆ ನೀರು ಕೊಟ್ಟ, ತಿನ್ಲಿಕ್ಕೆ ಆಹಾರವನ್ನು ಕೊಟ್ಟ, ನೋಡ್ಲಿಕ್ಕೆ ಬೆಳಕನ್ನು ಕೊಟ್ಟ, ಉಸಿರಾಡಕ್ಕೆ ಗಾಳಿಯನ್ನು ಕೊಟ್ಟ. ಅದು ಒಂದು ನಾವು ಆತ್ಮಾವಲೋಕನ ಮಾಡ್ಕೋಬೇಕು. ನಮ್ಮನ್ನು ಸೃಷ್ಟಿಸಿದಂತ ಭಗವಂತ ನಮ್ಮ ಬದುಕಿಗಾಗಿ ಇಷ್ಟೆಲ್ಲ ಕೊಟ್ಟಿದ್ದನ್ನ ನಾವು ಎಷ್ಟು ಮಟ್ಟಿಗೆ ಅದನ್ನು ಕಾಪಾಡ್ಕೊಳ್ತಾ ಇದ್ದೀವಿ ಅಂತಕ್ಕಂಥ ಒಂದು ಆತ್ಮವಿಮರ್ಶೆ ಇವತ್ತು ನಾವು ಮಾಡ್ಕೋಬೇಕಾಗಿದೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವಾಗ ವಿಶೇಷವಾಗಿ ಒಂದು ನೀರಿನ ವಿಚಾರಕ್ಕೆ ಸಾಹೇಬರು ಕೂಡ ಬಹಳ ತಮ್ಮ ಕಳವಳವನ್ನು ಕೂಡ ವ್ಯಕ್ತಪಡಿಸಿದ್ರು. ನಮ್ಮ ಬದುಕಿಗಾಗಿ ಭಗವಂತ ಎಲ್ಲವನ್ನು ಕೊಟ್ಟಾಗ ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಳ್ಳದೆ ಇದ್ದಾಗ ಆ ದೇವರು ಕೊಟ್ಟರು ಕೂಡ ಪ್ರಯೋಜನ ಆಗೋದಿಲ್ಲ. ಒಂದು ನೀರಿನ ವಿಚಾರಕ್ಕೆ ಬಂದಾಗ ಇವತ್ತು ನಾವು ಹಳ್ಳಿಗಾಡಿನಲ್ಲಿ ಬಹುತೇಕ ಜನ ಹುಟ್ಟಿರ್ತಕ್ಕಂಥವ್ರು. ನಮ್ಮ ತಾತಂದ್ರು ಇವರೆಲ್ಲರೂ ಕೂಡ ವ್ಯವಸಾಯ ಮಾಡುವಂತ ಸಂದರ್ಭದಲ್ಲಿ ಬಾವಿಗಳನ್ನು ನೋಡ್ತಾ ಇದ್ರು. ಸುಮಾರು ಇಪ್ಪತ್ತೈದು ಮೂವತ್ತು ಅಡಿ ಅಗದಾಗ ನೀರು ಸಿಗ್ತಾ ಇರ್ತಕ್ಕಂಥ ಸಂದರ್ಭಗಳು ಇತ್ತು. ಕಾಲಕ್ರಮೇಣ ಏನು ಬೋರ್ವೆಲ್ ಒಂದು ವ್ಯವಸ್ಥೆ ಬಂತು. ಇವತ್ತು ಅಂತರ್ಜಲ ಕುಸಿತಾ ಇದೆ. ನಾವೆಲ್ಲರೂ ಕೂಡ ಮಾತಾಡ್ತೇವೆ, ಅಂತರ್ಜಲ ಕುಸಿತಾ ಇದೆ, ಅಂತರ್ಜಲ ಕುಸಿತಾ ಇದೆ ಅಂತ ಮಾತಾಡ್ತೇವೆ. ಅದು ಒಂದು ಸಲ ನಾವು ಆತ್ಮಾವಲೋಕನ ಮಾಡ್ಕೋಬೇಕು, ಯಾಕೆ ಅಂತರ್ಜಲ ಕುಸಿತಾ ಇದೆ, ಯಾಕೆ ನೀರು ಬಹಳಷ್ಟು ಕೆಳಮಟ್ಟಕ್ಕೆ ಹೋಗ್ತಾ ಇದೆ, ಅಂತರ್ಜಲ ಕುಸಿತಾ ಇದೆ ಅಂತ ಹೇಳಿದ್ರೆ ಅದು ನಮ್ಮ ಒಂದು ದುರಾಲೋಚನೆಗಳಿಂದ. ಇವತ್ತು ಅರಣ್ಯ ಸಂಪತ್ತನ್ನು ನಾವು ನಾಶ ಮಾಡ್ತಾ ಇದ್ವಿ. ನೀರು ಬರಬೇಕಾದ್ರೆ ಹಿಂದಿನ ಕಾಲದಲ್ಲಿ ನಮ್ಮ ತಾತಂದ್ರು ಇವರೆಲ್ಲರೂ ಕೂಡ ವ್ಯವಸಾಯ ಮಾಡುವಾಗ ಸಕಾಲಕ್ಕೆ ಕಾಲಕ್ಕೆ ಅನುಗುಣವಾಗಿ ಮಳೆ ಆಗ್ತಾ ಇತ್ತು. ಆದ್ರೆ ಕಾಲಮಾನದ ವೈಪರೀತ್ಯದಿಂದ ಇವತ್ತು ಸರಿಯಾದ ಮಳೆಗಳಾಗ್ತಾ ಇಲ್ಲ. ಇವತ್ತೇನಾಗ್ತಾ ಇದೆ, ಒಂದು ಒಳ್ಳೆ ಮಳೆ ಬರಬೇಕಾದ್ರೆ, ಭೂಮಿ ತಂಪಾಗ್ಬೇಕಾದ್ರೆ ಅದಕ್ಕೆ ಬೇಕಾಗ್ತಕ್ಕಂಥ ಒಂದು ಅರಣ್ಯ ಸಂಪತ್ತು ಬೇಕಾಗ್ತದೆ. ಆದ್ರೆ ಇವತ್ತು ನಾವೇನ್ ಮಾಡ್ತಾ ಇದೀವಿ, ನಾವು ಈ ಮರಗಳನ್ನ ಬೆಳೆಸೋದು ಬಿಟ್ಟು ಇರ್ತಕ್ಕಂಥ ಒಂದು ಮರಗಳನ್ನ ನಾಶ ಮಾಡಿ ಅರಣ್ಯ ಸಂಪತ್ತನ್ನು ಇವತ್ತು ನಾಶ ಮಾಡ್ತಾ ಬರ್ತಾ ಇದ್ದೀವಿ. ಯಾವಾಗ ಅರಣ್ಯ ಸಂಪತ್ತು ನಾಶ ಆಗ್ತಾ ಇದ್ದೋ ಆಗ ತಾಪಮಾನ ಹೆಚ್ಚಾಗಿ ಮಳೆ ಬರ್ತಕ್ಕಂಥದ್ದು ಕಡಿಮೆ ಆಗಿ ಒಂದು ಅಂತರ್ಜಲ ಕುಸಿತಾ ಹೋಗ್ತಾ ಇದೆ. ಇವತ್ತು ಎಷ್ಟು ವೈಪರೀತ್ಯ ಅಂತ ಹೇಳಿದ್ರೆ ಸಾವಿರದ ಐನೂರು ಎರಡ್ ಸಾವಿರ ಹೋದ್ರೂ ಕೂಡ ಇವತ್ತು ನಮ್ಗೆ ನೀರು ಸಿಗ್ತಾ ಇಲ್ಲ. ಏನು ಎರಡ್ ಸಾವಿರ ಅಡಿಗಳಲ್ಲಿ ನಮ್ಗೆ ನೀರು ಸಿಕ್ಕಿದೆ ಅಂದ್ರೆ ಅದರಿಂದ ಸಂತೋಷ ಪಡುವಂತ ಪರಿಸ್ಥಿತಿಯಲ್ಲಿ ನಾವಿಲ್ಲ. ಎರಡ್ ಸಾವಿರ ನಮ್ಮ ಶ್ರೀನಿವಾಸ ಅವರು ಹೇಳ್ದಂಗೆ ಎರಡ್ ಸಾವಿರ ಹತ್ತು ಎರಡ್ ಸಾವಿರ ಅಡಿ ಕೊರೆದ್ರು ಕೂಡ ಅಲ್ಲಿ ನಮ್ಗೆ ಅಂತರ್ಜಲದಲ್ಲಿ ಸಿಗ್ತಕ್ಕಂಥ ಒಂದು ನೀರು ಅದು ಕಲ್ಮುಷಿತವಾದಂತ ಒಂದು ನೀರು, ಅದು ಫ್ಲೋರೈಡ್ ಅಂತಕ್ಕಂಥದ್ದನ್ನ ಒಂದು ಪೂರಿತವಾದಂತ ನೀರಿನಿಂದ ಅನೇಕ ರೋಗ ರುಜಿನಗಳು ಇವತ್ತು ಮನುಷ್ಯನಿಗೆ ಬರ್ತಾ ಇದೆ. ಅದಾಗಿ ನಾವೇನ್ ಮಾಡ್ಕೋಬೇಕು, ಈ ಅಂತರ್ಜಲದ ಒಂದು ಮಟ್ಟವನ್ನು ಉತ್ತಮಪಡಿಸ್ಕೊಳ್ಳೋದಕ್ಕೆ ನಾವೆಲ್ಲರೂ ಕೂಡ ಇವತ್ತಿನ ದಿವಸ ಒಂದು ಪಣ ತೊಟ್ಟು, ಇವತ್ತು ನಮ್ಮ ಸರ್ವೋಚ್ಚ ನ್ಯಾಯಾಲಯಗಳು ಕೂಡ ಬಹಳಷ್ಟು ಆದೇಶಗಳನ್ನು ಕೊಡ್ತಾ ಇದೆ. ಏನಂದ್ರೆ ಆ ಪ್ರತಿ ಮನೆಯಲ್ಲೂ ಕೂಡ ಒಂದು ಗಿಡವನ್ನು ನಾಟಿ ಮಾಡುವಂತ ಕೆಲಸವನ್ನ ನಮ್ಮ ನ್ಯಾಯಾಂಗ ಇಲಾಖೆ ಕೂಡ ಅನೇಕ ರೀತಿಯಲ್ಲೂ ಕೂಡ ಜನರಿಗೆ ಅದರ ಒಂದು ಸುದ್ದಿಯನ್ನು ಮೂಡಿಸಿ ಅದನ್ನು ಪ್ರಸರಿಸ್ತಾ ಇದೆ ಅಂತ. ಅದರ ಉದ್ದೇಶ ಅಂತ ಹೇಳಿದ್ರೆ ಮನೆಗೊಂದು ಗಿಡ ಇದ್ರೆ ಒಂದು ಒಳ್ಳೆ ವಾತಾವರಣ ಆಗಿ, ಸಕಾಲಕ್ಕೆ ಮಳೆ ಆಗಿ, ಅಂತರ್ಜಲದ ಒಂದು ಮಟ್ಟ ಉತ್ತಮ ಆಗಿ ಇದರಿಂದ ಜನರಿಗೆ ಒಳ್ಳೇದಾಗ್ತದೆ ಅಂತಕ್ಕಂಥ ಉದ್ದೇಶದಿಂದ ಈಗಾಗಲೇ ನಿರ್ದೇಶನವನ್ನು ಕೂಡ ನೀಡಿದೆ. ಇನ್ನ ಒಂದು ವೈಪರೀತ್ಯದ ಒಂದು ವಿಚಾರ ಅಂತ ಹೇಳಿದ್ರೆ, ನಾವು ನೀರು ಶುದ್ಧವಾಗಿರ್ಬೇಕು ಅಂತ ಹೇಳಿದ್ರೆ ನಮ್ಮ ಮನಸ್ಸುಗಳು ಶುದ್ಧವಾಗಿರ್ಬೇಕು. ಎಲ್ಲಿವರೆಗೂ ನಮ್ಮ ಮನಸ್ಸುಗಳು ಶುದ್ಧವಾಗಿರ್ತದೋ ಅಲ್ಲಿವರೆಗೂ ಪರಿಸರ ಕೂಡ ಶುದ್ಧವಾಗಿರ್ತದೆ. ಇವತ್ತೇನ್ ಮಾಡ್ತೀವಿ, ನಮ್ಮ ಬದುಕಿಗಾಗಿ ಒಂದು ಕಾರ್ಖಾನೆಯನ್ನು ಕಟ್ಕೊಳ್ತೀವಿ.
ನಮ್ಮ ಬದುಕಿಗಾಗಿ ನಾವು ಒಂದು ಕಾರ್ಖಾನೆಯನ್ನು ಕೊಂಡ್ಕೊಂಡಾಗ ಅವರ ಒಂದು ಕುಟುಂಬ ಬದುಕಲಿಕ್ಕೆ ಒಂದು ಕಾರ್ಖಾನೆ ಆದ್ರೆ ಅದರಿಂದ ಬರ್ತಕ್ಕಂಥ ಒಂದು ಕಲ್ಮಶಿತ ನೀರು ಇವತ್ತು ಕೆರೆಯನ್ನು ಸೇರಿದಾಗ ಇದರಿಂದ ಅದನ್ನು ಕುಡಿದಂತ ಹಸುಗಳು, ಜೀವರಾಶಿಗಳು ಅನೇಕ ಒಂದು ರೋಗ ರುಜಿನಗಳಿಗೆ ತುತ್ತಾಗ್ತಾ ಇದೆ. ಸೊ ಹಾಗಾಗಿ ನೀವು ಕಾರ್ಖಾನೆಗಳಲ್ಲಿ ಕಟ್ಕೊಂಡು ಅದು ಬದುಕೋದ್ರಲ್ಲಿ ತಪ್ಪಿಲ್ಲ, ಅದು ಅವರವರ ಬದುಕು ಅವರಿಗಿದೆ. ಆದ್ರೆ ಆ ಕಲ್ಮಶಿತ ಒಂದು ನೀರೇನಿದೆ ಅದನ್ನು ಎಲ್ಲಿ ಸಂಗ್ರಹಿಸಿ ಅದನ್ನು ಎಲ್ಲಿ ಕಳಿಸ್ಕೊಡ್ಬೇಕು ಅಂತಕ್ಕಂಥ ಒಂದು ಅದರ ಬೇಕಾಗಿರ್ತಕ್ಕಂಥ ಒಂದು ಮುನ್ನೆಚ್ಚರಿಕಾ ಕ್ರಮಗಳನ್ನು ಇವತ್ತು ನಾವು ಕೈಗೆತ್ತಿಕೊಳ್ಬೇಕು. ಊರುಗಳಲ್ಲಿ ಏನ್ ಮಾಡ್ತೀವಿ, ಕೆರೆ ಕಟ್ಟೆಗಳಿರ್ತವೆ, ಕೆರೆ ಕಟ್ಟೆಗಳಲ್ಲಿ ಜನ ಕೂಡ ಅದನ್ನು ಬಳಸ್ತಾರೆ. ಆಮೇಲೆ ಜೀವರಾಶಿಗಳು ಹಸು ಇಂಥವೆಲ್ಲ ಬಳಸ್ತಾರೆ. ನಮ್ಮ ಚರಂಡಿ ನೀರು ತಗೊಂಡು ಹೋಗೋದು ಕೆರೆ ಬಿಟ್ಬಿಡ್ತಕ್ಕಂಥದ್ದು. ಆ ಕಲ್ಮಶ ನೀರನ್ನು ಕುಡಿದಂತ ಹಸು ಎತ್ತು ಇಂತು ಒಂದು ಜೀವರಾಶಿಗಳಿಗೆ ಏನಾಗ್ತದೆ, ಅದಕ್ಕೆ ಇಲ್ಲ ಸಲ್ಲದಂತ ರೋಗ ರುಜಿನಗಳು. ಯಾಕಂದ್ರೆ ನಾನು ಅದಕ್ಕೆ ಹೇಳಿದ್ದು, ನಮ್ಮ ಮನಸ್ಸನ್ನು ಎಲ್ಲಿವರೆಗೂ ಶುದ್ಧೀಕರಣ ಇಟ್ಕೊಳ್ತೀವೋ ಅಲ್ಲಿವರೆಗೂ ನಮ್ಮ ಪರಿಸರ ಕೂಡ ಶುದ್ಧವಾಗಿರ್ತದೆ. ಯಾಕಂದ್ರೆ ನೀರು ಬಹಳ ಅತ್ಯ ಅಮೂಲ್ಯವಾಗಿರ್ತಕ್ಕಂಥ ಒಂದು ವಿಚಾರ. ಇವತ್ತು ಒಂದು ವಿಚಾರ ತೆಗೆದುಕೊಳ್ಳಿ, ದುಬೈ ಅಂತ ರಾಷ್ಟ್ರಗಳಿಗೆ ಹೋಗಿ ಮಹಾನ್ ಆಗರ್ಭ ಶ್ರೀಮಂತರವರು, ಅವರಿಗೆ ಇಷ್ಟೆಲ್ಲ ಆಗರ್ಭ ಶ್ರೀಮಂತರಾಗಿದ್ರು ಕೂಡ ಜೀವನದಲ್ಲಿ ನೆಮ್ಮದಿ ಇಲ್ಲ ಅವರಿಗೆ. ಅವರಿಗೆ ಎಲ್ಲಿ ಒಂದು ಕೊರೆದ್ರೆ ಅಲ್ಲಿ ನೀರು ಸಿಗಲ್ಲ, ಅವರು ಬರೀ ಪೆಟ್ರೋಲ್ ಡೀಸೆಲ್ ಸಿಗ್ತದೆ. ಅವರು ಪ್ರತಿ ಕುಡಿಯೋ ನೀರು ಕೂಡ ವಿದೇಶಗಳಿಂದ ಅದನ್ನು ಆಮದು ಮಾಡ್ಕೋಬೇಕು ಅಂತ ದುಸ್ಥಿತಿ ಆ ದೇಶಗಳಲ್ಲಿದೆ. ಭಗವಂತ ನಮ್ಮ ದೇಶದ ಎಲ್ಲವನ್ನೂ ಕೊಟ್ಟಿದ್ದಾನೆ, ಒಳ್ಳೆ ನೀರು ಕೊಟ್ಟಿದ್ದಾನೆ, ಎಲ್ಲವನ್ನೂ ಕೊಟ್ಟಿದ್ದಾನೆ. ಅದನ್ನು ಸಕಾಲಕ್ಕೆ ಸರಿಯಾದ ರೀತಿಯಲ್ಲಿ ನಾವು ಬಳಕೆ ಮಾಡ್ತಕ್ಕಂಥ ಒಂದು ವಿವೇಚನೆ ನಮಗಿಲ್ಲ ಅಂದಮೇಲೆ ಸಮಾಜವನ್ನು ನಾವು ಯಾವ ರೀತಿ ತಿದ್ದಿ ತಿಳ್ಲಿಕ್ಕೆ ಆಗ್ತದೆ? ಸೊ ಅದಕ್ಕಾಗಿ ನಾವೆಲ್ಲರೂ ಕೂಡ ಒಂದು ಪರಿಸರ ಇನ್ನೊಂದು ಮತ್ತೊಂದು ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ನಿಮ್ಮೆಲ್ಲರೂ ಕೂಡ ನಾನು ಕೇಳ್ಕೊಂಡು ಕೇಳ್ತಕ್ಕಂಥದ್ದು. ಆಮೇಲೆ ನಮ್ಮಲ್ಲಿ ಉದಾಸೀನ ಮನೋಭಾವನೆಗಳನ್ನು ಬಿಡಬೇಕು. ಅವ್ರು ಶ್ರೀನಿವಾಸ್ ಅವರು ಹೇಳ್ದಂಗೆ ಒಂದು ದಾರಿಯಲ್ಲಿ ನಾವು ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಒಂದು ಟ್ಯಾಪ್ ಅಲ್ಲಿ ನೀರು ಪೋಲಾಗ್ತಾ ಇದ್ರೆ, ಅಯ್ಯೋ ಅದು ಗ್ರಾಮ ಪಂಚಾಯತಿ ಯಾರು ಅವರು ಕೆಲಸ ಮಾಡ್ತಕ್ಕಂಥ ಒಬ್ಬ ವಾಟರ್ ಮ್ಯಾನ್ ಇದ್ದಾನೆ, ಅವನ ಕೆಲಸ ಅವ್ನು ತಿರ್ಸ್ಕೊಳ್ತಾನೆ ಅಂತ ಹೋಗ್ಬಾರ್ದು. ಅದ್ರ ಜೊತೆಗೆ ಬದಲಾಗಿ ಇದು ನನ್ನ ಕರ್ತವ್ಯ, ನನ್ನ ನೀರು ಪೋಲಾಗ್ತಿದೆ, ಇಲ್ಲಿ ಬರ್ತಾ ಇರ್ತಕ್ಕಂಥ ನನ್ನ ಊರು ಬೇಕಾಗಿರ್ತಕ್ಕಂಥ ನೀರು ಅದು ಪೋಲಾಗ್ತಾ ಇದೆ, ಅದನ್ನು ತಿರುಗಿಸ್ತಕ್ಕಂಥ ಜವಾಬ್ದಾರಿ ನಂದಿದೆ ಅಂತ ಹೇಳಿ ಅಲ್ಲಿ ಹೋಗಿ ತಿರುಗಿಸಿ ಅದು ನೀರನ್ನು ನಿಲ್ಲಿಸುವಂತ ಕೆಲಸವನ್ನು ನಾವು ಮಾಡ್ಬೇಕು. ಅದು ನಾವೇನ್ ಮಾಡ್ತೀವಿ, ಒಂದು ಉಡಾಫೆಯಿಂದ ಹೋಗ್ತಾ ಇರ್ತೀವಿ, ಅದು ಅವ್ನು ಹೋಗ್ತಾರೆ ವಾಟರ್ ಮ್ಯಾನ್ ಇದ್ದಾನೆ ಅವ್ನು ನೋಡ್ಕೊಳ್ತಾರೆ. ಈ ಉದಾಸೀನಗಳನ್ನು ಬಿಟ್ಟು ನೀರನ್ನ ಸಂರಕ್ಷಣೆ ಮಾಡ್ತಕ್ಕಂಥ ಪ್ರತಿಯೊಂದು ಜವಾಬ್ದಾರಿ ಕೂಡ ಇವತ್ತು ನಮ್ಮ ಮೇಲಿದೆ. ಸೊ ಹಾಗಾಗಿ ನಿಮ್ಮೆಲ್ಲರೂ ಕೂಡ ನಾನು ಕೇಳ್ಕೊಳ್ತಕ್ಕಂಥದ್ದು ಏನು, ದೈವದತ್ತವಾಗಿ ಬಂದಿರ್ತಕ್ಕಂಥದ್ದು ನೀರು, ನಮಗೆ ದೈವದತ್ತವಾಗಿ ಬಂದಿರತಕ್ಕಂಥ ಆ ನೀರನ್ನ ಸಕಾಲಕ್ಕೆ ಒಳ್ಳೆ ರೀತಿಯಲ್ಲಿ ಸಂಸ್ಕರಣೆ ಮಾಡಿ ಅದನ್ನು ಒಳ್ಳೆ ರೀತಿಯಲ್ಲಿ ಕೂಡ ಉಪಯೋಗಿಸ್ಕೊಳ್ಳೋಕೆ ನಾವೆಲ್ಲರೂ ಕೂಡ ಒಂದು ಪಣ ತೊಟ್ಟು ಕೆಲಸ ಮಾಡಿದಾಗ ಮಾತ್ರ ಒಂದು ನೀರ ಒಂದು ಶುದ್ಧದ ಒಂದು ನೀರನ್ನ ಇವತ್ತು ಸರ್ಕಾರಗಳು ಕೂಡ ಬಹುಶಃ ನೀವೆಲ್ಲರೂ ಕೂಡ ನೋಡಿದಿರಿ, ಪ್ರತಿ ಊರಲ್ಲಿ ಕೂಡ ಶುದ್ಧ ನೀರಿನ ಘಟಕಗಳನ್ನ ತೆರೀತಾ ಇದೆ. ಯಾಕಂದ್ರೆ ಫ್ಲೋರೈಡ್ ಸಮಸ್ಯೆ ಜಾಸ್ತಿಯಾಗಿ ಇದರಿಂದ ಯಾವಾಗ ರೋಗ ರುಜಿನಗಳು ಜಾಸ್ತಿ ಆಗ್ತಾ ಬಂತೋ ಸರ್ಕಾರಗಳು ಕೂಡ ಎಚ್ಚೆತ್ತುಕೊಂಡು ಪ್ರತಿ ಊರಿಗೊಂದು ಶುದ್ಧೀಕರಣದ ಒಂದು ಘಟಕಗಳನ್ನ ಸ್ಥಾಪನೆ ಮಾಡಿ ಒಂದು ಶುದ್ಧ ನೀರನ್ನು ಹಳ್ಳಿಗಳಲ್ಲಿ ಕೊಡುವಂತ ಮತ್ತು ಪಟ್ಟಣ ಪ್ರದೇಶಗಳಲ್ಲಿ ಕೊಡುವಂತ ಕೆಲಸಗಳನ್ನು ಇವತ್ತು ಸರ್ಕಾರ ಮಾಡ್ತಾ ಇದೆ. ಸೊ ಅದಕ್ಕಾಗಿ ನ- ಸಮಾಜದಲ್ಲಿ ನಮ್ಮದೇ ಆದಂತ ಒಂದು ಜವಾಬ್ದಾರಿಗಳಿದೆ. ಆ ಜವಾಬ್ದಾರಿಗಳನ್ನು ಅರಿತು ನಾವು ನಡೆದಾಗ ಮಾತ್ರ ಸಮಾಜ ಒಳ್ಳೆ ರೀತಿಯಲ್ಲಿ ನಡೀಲಿಕ್ಕೆ ಸಾಧ್ಯ ಅಂತ ಹೇಳ್ತಾ, ಮತ್ತು ಡಿ ವಿ ಜಿ ಅವರು ಕೂಡ ಈ ಸಂದರ್ಭದಲ್ಲಿ ಅವರು ಹುಟ್ಟಿರ್ತಕ್ಕಂಥ ಸ್ಥಳದಲ್ಲಿ ನಿಂತ್ಕೊಂಡು ನಾವು ಅವರನ್ನು ಕೂಡ ನೆನೆಯುವಂತ ಒಂದು ಸೌಭಾಗ್ಯ ನಮಗಿದೆ. ಡಿ ವಿ ಜಿ ಅವರು ಒಂದು ಮಾತು ಹೇಳಿದ್ರು, ಅದನ್ನು ನಾವು ಇರುವ ಭಾಗ್ಯವನ್ನೆನೆದು ಬಾರನೆಂಬುದು ಬಿಡು, ಅರಿಶಕ್ಕಿದ ದಾರಿ ಎಂದು. ಭಗವಂತ ಆ ಸಮಯಕ್ಕೆ ಏನ್ ಕೊಟ್ಟಿದ್ದಾನೋ ಅದ್ರಲ್ಲಿ ತೃಪ್ತಿ ಪಡಪ್ಪ. ನಿಮ್ಗೆ ಸಿಗದೆ ಇರೋದು, ನಿಮ್ಗೆ ಬರ್ದೇ ಇರೋದ್ರ ಬಗ್ಗೆ ಯೋಚನೆ ಮಾಡಿ ಸುಮ್ಮನೆ ಯಾಕೆ ಜೀವನ ವ್ಯರ್ಥ ಮಾಡ್ಕೊಳ್ತೀಯ? ಅದಕ್ಕಾಗಿ ಆ ಕಾಲಕ್ಕೆ ಭಗವಂತ ಏನ್ ತೃಪ್ತಿ ಕೊಟ್ಟಿದ್ದಾನೋ ಅಷ್ಟರಲ್ಲಿ ನೀನು ತೃಪ್ತಿ ಪಡು. ಬರ್ದೇ ಇರೋದ್ರ ಬಗ್ಗೆ ನೀನು ಯೋಚನೆ ಮಾಡಿ ಸುಮ್ಮನೆ ಕಾಲಹರಣ ಮಾಡಬೇಡ, ನಿಮ್ಮ ಜೀವನವನ್ನು ಹಾಳ ಹಾಳು ಮಾಡ್ಕೋಬೇಡ ಅಂತ ಹೇಳಿ ಡಿ ವಿ ಜಿ ಅವರು ಹೇಳಿದ್ರು. ಹಾಗಾಗಿ ಏನು ಸಾಹಿತ್ಯ ಲೋಕ ದಿಗ್ಗಜರಲ್ಲಿ ಒಬ್ಬರಾದಂತಹ ಡಿ ವಿ ಜಿ ಅವರು ಅತ್ಯದ್ಭುತವಾದಂತಹ ಒಂದು ಕೃತ್ಯವನ್ನ, ಮಂಕುತಿಮ್ಮನ ಕಗ್ಗ ಎಂಬತಕ್ಕಂಥ ಒಂದು ಕೃತ್ಯವನ್ನ ಎಷ್ಟು ಅದ್ಭುತವಾಗಿ ಬರೆದಿದ್ದಾರೆ ಅಂತ ಹೇಳಿದ್ರೆ ಓದ್ಬೇಕದನ್ನ. ನೀವೆಲ್ಲರೂ ಕೂಡ ಇದ್ದೀರಿ, ಇವತ್ತು ಮಕ್ಕಳಿದ್ದೀರಿ, ಇವತ್ತು ನಮ್ಮ ಮಕ್ಕಳು ನಾಳಿನ ಒಂದು ಪ್ರಜೆಗಳು. ನೀವು ಸ್ವಾವಲಂಬನಾಗಿ ಬದುಕತಕ್ಕಂಥ ಒಂದು ಪ್ರವೃತ್ತಿಗಳನ್ನು ಬೆಳೆಸ್ಕೋಬೇಕು. ಯಾವತ್ತೂ ಕೂಡ ಎಲ್ಲರ ಮೇಲೆ ಯಾವಾಗಲೂ ಎಲ್ಲರ ಮೇಲೆ ಅವಲಂಬಿತವಾಗೋದಕ್ಕೆ ನೀವು ಅವಕಾಶ ಕೊಡಬಾರ್ದು. ಅದಕ್ಕೆ ಒಂದೇ ಒಂದು ಮಾತು ಅವ್ರು ಹೇಳಿರ್ತಕ್ಕಂಥದ್ದು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಅವ್ರ ಒಂದ್ ಕಡೆ ಹೇಳಿದ್ರು, ಹುಟ್ಟಿದವರೆಲ್ಲರಿಗೂ ಹೆದಭಾರವಿರುತ್ತಲೂ ನಿನ್ನ ಭಾರವನ್ನು ಯಾರಿಗೆ ಬೇಡುವೆಯೋ, ಅಣ್ಣ ಬಾ ತಮ್ಮ ಬಾ ಎಂದು ಕರೆಯುವುದೇಕೋ, ನಿನ್ನ ಹೆಣಭಾರವನ್ನು ನೀನೇ ಹೊತ್ತು ಸಾಗಬೇಕು ಮಂಕುತಿಮ್ಮ. ಪ್ರಪಂಚದಲ್ಲಿ ಯಾರಿಗೆ ಯಾರೂ ಇಲ್ಲ, ಅವರಿಗೆ ಅವದೇ ಆದ ಬೇರೆಯವ್ರಿಗೆ ಅವದೇ ಆದಂತ ಸಮಸ್ಯೆಗಳಿರುವಾಗ ನಿಮ್ಮ ಸಮಸ್ಯೆ ನೀವು ಬಗೆಹರಿಸಕ್ಕೆ ಯಾರು ಬರೋದಿಲ್ಲ. ನಿನ್ನ ಹೆಣಭಾರವನ್ನು ನೀನೇ ಹೊತ್ತು ಸಾಗಬೇಕು ಮಂಕುತಿಮ್ಮ. ನಿನ್ನ ಕಷ್ಟ ಬಂದಾಗ ನೀನೇ ಸ್ವಯಂ ಪ್ರೇರಿತನಾಗಿ ನಿನ್ನ ಕಷ್ಟಗಳನ್ನು ನೀನೇ ನಿಭಾಯಿಸ್ಕೊಂಡು ಹೋಗ್ತಕ್ಕಂಥ ಪ್ರವೃತ್ತಿಯನ್ನು ಬೆಳೆಸ್ಕೋ. ಒಬ್ಬ ಸಜ್ಜನರಾಗಿ ನೀನು ಸಮಾಜದಲ್ಲಿ ಬದುಕಲಿಕ್ಕೆ ಸಾಧ್ಯ ಅಂತಕ್ಕಂಥ ಸಂದೇಶಗಳನ್ನು ಕೊಟ್ಟು ಹೋದಂಥವ್ರು ಡಿ ವಿಜಯ್ ಅವರು. ಸೊ ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಮ್ಮ ಸಾಹೇಬ್ ಜೊತೆ, ನಮ್ಮ ವಕೀಲರ ಜೊತೆ ಕೂತು ಈ ಒಂದು ವಿಷಯದ ಬಗ್ಗೆ ಮಾತಾಡುವಂತ ಒಂದು ಅವಕಾಶವನ್ನು ಕೊಟ್ಟಂತ ತಮ್ಮೆಲ್ಲರಿಗೂ ನಾನು ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.